ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಮನೆಗೆ ಬೆಂಕಿ, ಸುಟ್ಟು ಕರಕಲಾದ ಮನೆಯಲ್ಲಿದ್ದ ವಸ್ತುಗಳು, ಮಹಿಳೆ, ನಾಲ್ವರು ಮಕ್ಕಳು ಅದೃಷ್ಟವಶಾತ್ ಪಾರು. ಮಂಡ್ಯ ನಗರದ ಅಬೇಡಿ ಕಾಲೋನಿಯಲ್ಲಿ ಘಟನೆ. ಸಲ್ಮಾನ್ ಪಾಷಾ ಎಂಬುವವರಿಗೆ ಸೇರಿದ ಮನೆ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಏಕಾಏಕಿ ಹೊತ್ತಿದ ಬೆಂಕಿ. ಕೆಲವೇ ಕ್ಷಣದಲ್ಲಿ ಮನೆಗೆ ಆವರಿಸಿರುವ ಅಗ್ನಿ. ನೆರೆಹೊರೆಯವರ ಸಹಾಯದಿಂದ ಮಕ್ಕಳೊಂದಿಗೆ ಹೊರಬಂದಿರುವ ತಾಯಿ. ಮನೆಯಲ್ಲಿದ್ದ ವಸ್ತುಗಳೆಲ್ಲ ಅಗ್ನಿಗಾಹುತಿ. ಬೆಂಕಿ ಆರಿಸಲು ಮುಂದಾದ ಅಕ್ಕಪಕ್ಕದ ಮನೆಯವರು, ಆದರೆ ಬೆಂಕಿ ಆರಿಸುವಷ್ಟರಲ್ಲಿ ಮನೆಯಲ್ಲಿದ್ದ ವಸ್ತುಗಳು, ದಾಖಲಾತಿಗಳು ಸುಟ್ಟು ಕರಕಲು. ಸೆಂಟ್ರಲ್ ಪೊಲೀಸ್ ಠಾಣೆಯಲ್ಲಿ ಘಟನೆ ಸಂಬಂಧ ಪ್ರಕರಣ ದಾಖಲು. Girish, N K S T V four news, Mandya.
Mandya ಸಿಟಿಯ B D colony ward number ಮೂರಲ್ಲಿ ಇವತ್ತು ಸರಿಯಾಗಿ ಎರಡೂವರೆ ಗಂಟೆಗೆ ಒಂದು ಮನೆಯಲ್ಲಿ ತಾಯಿ ಮತ್ತು ಮಕ್ಕಳು ಮಲಗುವಾಗ ಆಕಸ್ಮಿಕವಾಗಿ ಆಕಸ್ಮಿಕವಾಗಿ ಕರೆಂಟು ಶಾರ್ಟ್ ಆಗಿ ಇಡೀ ಮನೆಯನ್ನ ಸುಟ್ಟಿ ಧ್ವಂಸ ಆಗಿದೆ ಸರ್. ಮೂರು ಮಕ್ಕಳು ಮತ್ತು ತಾಯಿ ಮನೆಗೆ ಮಂಚದ ಮೇಲೆ. ಆವಾಗ ಕರೆಂಟ್ ಏಕವಾಗಿ ಕರೆಂಟ್ ಇವ್ರ ಮನೇಲಿ ಹೊಂಟಾಯ್ತು. ಆವಾಗ ಇವರು ಎಚ್ಚರ ಆಗಿಲ್ಲ. ಆವಾಗಲೇ ಅದನ್ನ ಸ್ವಿಚ್ ಎಲ್ಲ ಬೋರ್ಡೆಲ್ಲ ಸುಟ್ಟೋಗಿ ಯಾವಾಗ ಬೆಂಕಿ ಕಾಣ್ತು, ಸ್ವಲ್ಪ ಹೊಗೆ ಇವ್ರಿಗೆ ಕಾಣ್ತು. ಆವಾಗ ಇವ್ರು ಎದ್ದಿ ಆಚೆ ಬಂದು ಬಿರ್ದೆ ಈ ತರ ಬೆಂಕಿ ಬಿದ್ದಂತ ಹೇಳಿದ್ಕೆ ಅಕ್ಕಪಕ್ಕದವ್ರು ಎಲ್ಲ ಅದು ಹೋಗ್ಬಿಟ್ಟು ಎಲ್ಲ ಪಾಪ ಎಲ್ಲ ಹೋಗಿ ಮಕ್ಕಳನ್ನೆಲ್ಲ ಕರ್ದಿ ಆಚೆ ಆಚೆ ಬಿಸಾಕಿ, ಮೇನು ಸಿಲಿಂಡ್ರು ಏನಿತ್ತು ಅದನ್ನ ತಗೊಂಬಂದು ಆಚೆ ಬಿಸಾಕಿ, ಎಲ್ಲ ನೀರು ನೀರು ತಗೊಂಡು ಮೇಲಿಂದ ಪಕ್ಕದ ಮನೆಯವರು ಪೈಪ್ ಹಾಕಿ ನೀರು ಕೊಟ್ರು. ನೀರೆಲ್ಲ ಆರಿಸಿ, ಎಲ್ಲ ಸೇರಿ ಎಲ್ಲ ನೀರು ಆರಿಸಿ, ಒಬ್ಬ ಹುಡುಗ ಪಾಪ ಪೈಪ್ ತಗೊಂಡು ಆ ಪೈಪ್ ಎಳಿಯಕ್ಕೆ ಹೋಗೋ ಹೋದಂತೆ ನೀರ್ ಹಾಕ್ತಾ ಇದ್ದಲ್ಲ, ಆ ಪೈಪ್ ಕೈಯಿಂದ ಜಾರ್ತು. ಅದನ್ನ ಎತ್ತಕ್ಕೆ ಹೋಗಿ ಕಬ್ಬಿಣದ ಪೈಪಿನ ಎತ್ತಿದ್ಕೆ ಕರೆಂಟ್ ಹೊಡೆದು ಅವನಿಗೂ ಪಾಪ ಬೇರೆ ಇನ್ನೊಬ್ಬ ಹುಡುಗ.
ಮಲಗಿದೆ, ಮನೆಯೆಲ್ಲ ಇದು ಕರೆಂಟ್ ಶಾಕ್ ಆಗಿ ಮಕ್ಳೆಲ್ಲ ಮಂಚ ಮೇಲೆ ಮಲಗಿದೆ. ಏನು ಇಲ್ಲ, ಎಲ್ಲ ಸುಟ್ಟೋಗೈತೆ. ಮಕ್ಳಿಗೆ ಏನು ಬಟ್ಟೆನೂ ಇಲ್ಲ, ಏನು ಇಲ್ಲ, ಏನು ಡಾಕ್ಯುಮೆಂಟ್ಸ್ ಎಲ್ಲ ಮಗುದೆಲ್ಲ ಸುಟ್ಟೋಗೈತೆ. ಏನು ಇಲ್ಲ, ನೀವೇ ಸಹಾಯ ಮಾಡ್ಕೊಡಿ ಸರ್. ದುಡ್ಡುನು ಮಡಗಿದ್ದೆ, ಕಿವಿ ವಾಲ ಇದ್ ಮಾಡಿ ನಲ್ವತ್ತೆರಡು ಸಾವಿರ, ಅದೂನು ಇಲ್ಲ. ಮಂಚದ ಮೇಲೆ ಕೆಳಗಡೆ ಮಲಗಿದೆ, ಏನು ಇಲ್ಲ.
ಇದು ಬಾಡಿಗೆ ಮನೇಲಿ ಇರೋ ಸರ್, ನಾವು ಗಾರೆ ಕೆಲಸ ಮಾಡೋದು, ಬಾಡಿಗೆ ಮನೇಲಿ ಇದ್ದೀವಿ ನಾವು.
ಬಾಡಿಗೆ ಮನೆಯಲ್ಲಿ ಇದ್ದೀವಿ ಸರ್.
ಗಂಡ ಗಂಡ ನಾವು ನಾಲ್ಕು ಮಕ್ಕಳು, ಹೆಂಡತಿ, ನಾವು ಸಂಸಾರ ಮಾಡೋದಿಲ್ಲಿ ಬಾಡಿಗೆ ಮನೇಲಿ ಇದ್ದಿದ್ದು. ಕರೆಂಟ್ ಹೋಯ್ತಲ್ಲ ಅಂತ ನಾನು ಆಚೆ ಹೋಗಿದ್ದು, ಸೆಕೆ ಬರ್ತಲ್ಲ ಅಂತ ಆಚೆ ಹೋಗಿದ್ದು. ಇಲ್ಲಿ ಹೋಟ್ಲಲ್ಲಿ ಹೋಗಿ ಟೀ ಕುಡಿ ಗಂಟೆ ಅವಾಗ್ಲೇ ಬಗು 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 ಅಂತ ಬೆಂಕಿ ಬಂದ್ಬಿಡ್ತು.
ನನ್ಗೆ ನಿದ್ದೆ ಬಂದ್ಬಿಟ್ಟಿತ್ತು.
ಮಕ್ಕಳು ಅಕ್ಕಪಕ್ಕ ಅವರೆಲ್ಲ ಇದ್ದಿ.
ನಮ್ ಮಗು, ನಮ್ ಹೆಣ್ಮಗು ಬಂದು ಕಾಲ್ ಮೇಲೆ ಮಲ್ಗಿ ಇದ್ ಮಾಡ್ದ ಅಂತ ನಾನ್ ನಿದ್ದೆ ಇದ್ ಹುಷಾರಾಗಿ ನಮ್ ಮಕ್ಳಿಗೆಲ್ಲ ತಕೊಬಂದ್ ಈಚೆ ಬಿಸಾಕಿ ಸಿಲಿಂಡರ್ ಎಲ್ಲ ತಕೊಬಂದ್.